ಸೊ ನಾವು ಯಥಾ ಪ್ರಕಾರ ಪ್ರಾರ್ಥನೆಯೊಂದಿಗೆ ಕೃಷ್ಣಸ್ವರ ವಿಜ್ಞಾನದ ಎರಡನೇ ದಿನದ ತರಗತಿಯನ್ನು ಶುರು ಮಾಡೋಣ. ದಯಮಾಡಿ ಎಲ್ಲರೂ ಎರಡು ಕಣ್ಣುಗಳನ್ನು ಮುಚ್ಚಿ ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಯರಿಗೆ, ನಮ್ಮ ಪೂರ್ವಜರಿಗೆ, ಹಿರಿಯರಿಗೆ, ಸೊ ಮೂಲವಾಗಿ ನಮ್ಮ ಕುಲದೇವತೆ, ಅದೃಷ್ಟ ದೇವತೆ, ಆರಾಧ್ಯ ದೇವತೆಗೆ ಸ್ಮರಿಸುತ್ತಾ ವಿದ್ಯಾಬುದ್ಧಿ ಹೇಳಿಕೊಟ್ಟಂತಹ ಶಿಕ್ಷಕ ಶಿಕ್ಷಕಿಯರಿಗೆ, ಜ್ಞಾನವನ್ನು ಹೇಳಿಕೊಟ್ಟಂತಹ ಗುರುಗಳಿಗೆ ನಮ್ಮ ಇಷ್ಟಾರ್ಥ ದೈವವನ್ನು ಸ್ಮರಿಸುತ್ತಾ ಸೃಷ್ಟಿಯನ್ನು, ಬ್ರಹ್ಮಾಂಡವನ್ನು, ಪ್ರಕೃತಿಯನ್ನು ಪ್ರಾರ್ಥಿಸಿಕೊಳ್ಳುತ್ತಾ ಈ ಒಂದು ಕೃಷ್ಣಸ್ವರ ವಿಜ್ಞಾನದಲ್ಲಿ ಹೇಳಿಕೊಡುವಂತಹ ಎಲ್ಲ ವಿಚಾರಗಳು ಸಂಪೂರ್ಣವಾಗಿ ಅರ್ಥವಾಗಲಿ, ಅಳವಡಿಸಿಕೊಳ್ಳಲು, ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದಲು ಬೇಕಿರುವಷ್ಟು ಶಕ್ತಿ ಚೈತನ್ಯವನ್ನು ಪ್ರಾಪ್ತಿ ಮಾಡಲಿ ಇವರೆಲ್ಲರೂ ಅಂಥೇಳಿ ಅವ್ರನ್ನೆಲ್ಲ ಸ್ಮರಿಸ್ಕೊಳ್ಳುತ್ತಾ ಮತ್ತೊಮ್ಮೆ ಎಲ್ರಿಗೂ ನಮಿಸುತ್ತಾ ಇಂದಿನ ತರಗತಿಯನ್ನು ಶುರು ಮಾಡೋಣ. ಸೊ ಸ್ನೇಹಿತರೆ, ಕೃಷ್ಣಸ್ವರ ವಿಜ್ಞಾನ ಎರಡನೇ ದಿನದ ತರಗತಿ. ಸೊ ಇದರಲ್ಲಿ ಮೂಲವಾಗಿ ಇವತ್ತು ಹೇಳ್ಕೊಡುವಂಥ ವಿಚಾರಗಳು ಮೂರು. ಒಂದು ಮಾಯೆ, ಎರಡನೇದು ಪಾತ್ರಗಳು. ಇದಕ್ಕೆ ಪಾತ್ರಗಳು ಅಂತ ಕರ್ಕೊಳ್ಳಿ, ಇಲ್ಲಾಂದರೆ ವೇಷ ಅಂತ ಕರ್ಕೊಳ್ಳಿ, ಇಲ್ಲಾಂದರೆ ಅದಕ್ಕೆ ಸ್ಥಾನಮಾನ ಅಂತ ಬೇಕಾದ್ರೂ ಕರ್ಕೊಳ್ಳಿ, ಎಲ್ಲ ಒಂದೇ, ಮೂರು ಒಂದೇನೆ. ಮೂರನೇದು ಬಂದು ಮನಸ್ಸಿನ ಮೂರು ಸ್ತರಗಳು. ಸೊ ಇದ್ರ ಬಗ್ಗೆ ಇವತ್ತು ನಿಮಗೆ ಎರಡನೇ ದಿವಸದಲ್ಲಿ ಸಂಪೂರ್ಣ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಎಲ್ಲ ಮನುಷ್ಯರು, ಎಲ್ಲ ಪ್ರಾಣಿ ಪಕ್ಷಿಗಳು, ಎಲ್ಲ ಜೀವಿಗಳು, ಕ್ರಿಮಿಕೀಟಗಳು, ಜಲಚರಗಳು, ಉಭಯವಾಸಿಗಳು, ಏನೇನು ಇಡೀ ಭೂಮಂಡಲದಲ್ಲಿದೆ ಅಥವಾ ಬ್ರಹ್ಮಾಂಡದಲ್ಲಿರುವಂಥ ಎಲ್ಲ ಜೀವಿಗಳು, ಜೊತೆಗೆ ವಸ್ತುಗಳು, ಪದಾರ್ಥಗಳು, ಸಾಮಗ್ರಿಗಳು, ಇವು ಕೂಡ ಅಂದರೆ ನಿರ್ಜೀವವಾಗಿರುವಂಥ ವಸ್ತುಗಳು ಕೂಡ ಪ್ರತಿಯೊಂದಕ್ಕೂ ಜವಾಬ್ದಾರಿಗಳು, ಕರ್ತವ್ಯಗಳು ಇದ್ದೇ ಇರ್ತವೆ. ಇದನ್ನು ಎಲ್ಲರೂ ಚೆನ್ನಾಗಿ ತಿಳ್ಕೊಳ್ಳಿ. ಅವನು ನಾಡಲ್ಲಿರಲಿ, ಕಾಡಲ್ಲಿರಲಿ, ಮದುವೆ ಆಗಿರಲಿ, ಮದುವೆ ಆಗದೆ ಹೋಗಿರಲಿ, ಮಕ್ಕಳಿರಲಿ, ಮಕ್ಕಳಿಲ್ಲದೆ ಹೋಗಲಿ, ಬಡವ, ಮಧ್ಯಮ ವರ್ಗ, ಶ್ರೀಮಂತ, ಇವರು ಯಾರೇ ಆದರೂ ಸರಿನೇ, ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ಕರ್ತವ್ಯಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರು ಜವಾಬ್ದಾರಿ ಕರ್ತವ್ಯಗಳನ್ನು ಅನುಭವಿಸಲೇಬೇಕು, ಮಾಡಲೇಬೇಕು. ಅವನು ಎಲ್ಲೇ ಇದ್ರೂ ಕೂಡ ಅವನು ಬದುಕಿದ್ದಾನೆ, ಅವನು ಜೀವಿಯಾಗಿದ್ದಾನೆ. ಸೊ ಇವರೆಲ್ಲರೂ ಕೂಡ ಮಾಡಲೇಬೇಕು. ವಸ್ತುಗಳು ಕೂಡ ಮಾಡಬೇಕು, ಬಟ್ ಜೀವಿಗಳಿಗೆ ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೊಳ್ಳಿ.
ಈಗ ನಾನು ಹೇಳೋ ಎಲ್ಲ ವಿಚಾರಗಳು ನಿಮಗೆ ಒಂದೊಂದಾಗಿ ಒಂದೊಂದಾಗಿ ತಿಳಿತಾ ಹೋಗುತ್ತೆ, ಏನು ಹೇಳ್ತಾ ಇದ್ದೀನಿ ಇಲ್ಲ ಅಂತ. ಆದರೆ
ಗುರುಜಿ, ವಾಯ್ಸ್ ಕ್ಲಿಯರ್ ಕೇಳ್ತಿಲ್ಲ ಗುರುಜಿ, ವಾಯ್ಸ್ ಕ್ಲಿಯರ್ ಕೇಳ್ತಾ ಇಲ್ಲ.
ಕೇಳ್ತಾ ಇಲ್ವೇನ್ರಪ್ಪ ಬೇರೆಯವ್ರಿಗೆ? ಅವನೊಬ್ಬನಿಗೇನಾ ನಮ್ಗೆ ನನ್ನ ವಾಯ್ಸ್ ಕೇಳಿಸ್ತಾ ಇದೆ?
ಕೇಳಿಸ್ತಾ ಇದೆ ಗುರುಜಿ, ಕೇಳಿಸ್ತಾ ಇದೆ.
ಅದು ನೆಟ್ವರ್ಕ್ ಪ್ರಾಬ್ಲಮ್ ಕಣಯ್ಯ ನಿಂದು, ಏನೋ
ಕೇಳಿಸ್ತದೆ ಗುರುಜಿ.
ಕೇಳಿಸ್ತಾ ಇದೆ ನೋಡು. ಅವ್ರಿಗೆಲ್ಲ ಕೇಳಿಸ್ತಾ ಇದೆ, ನಿನಗೆ ಕೇಳಿಸ್ತಾ ಇಲ್ಲ. ಕೇಳಿಸೋ ಜಾಗದಲ್ಲಿ ಕುತ್ಕೋ, ಇಲ್ಲ ಇಯರ್ಫೋನ್ ಹಾಕೋ, ಹೆಡ್ಫೋನ್ ಹಾಕೋ. ಓಕೆ, ಸೊ ಹೆಡ್ಫೋನ್ ಹಾಕೊಂಡ್ರೆ ಕ್ಲಿಯರ್ ಆಗುತ್ತೆ.
ಕೇಳ್ತಿದ್ಯಾ?
Fine, thank you very much. So ಪ್ರತಿಯೊಬ್ಬ ಮನುಷ್ಯ ಜವಾಬ್ದಾರಿ ಕರ್ತವ್ಯಗಳಿಂದ ಅವನು ಮುಕ್ತಿ ಹೊಂದೋದಕ್ಕೆ ಸಾಧ್ಯವೇ ಇಲ್ಲ. ಯಾವುದೋ ಒಂದು ರೂಪದಲ್ಲಿ ಈ ಜವಾಬ್ದಾರಿ ಕರ್ತವ್ಯಗಳನ್ನು ಮಾಡ್ತಾನೆ ಇರ್ತಾನೆ, ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಕಡೆ ಉಸಿರಿರೋವರೆಗೂ ಮಾಡಲೇಬೇಕು. ಈಗ ಮಾಯೆ ಮಾಯೆ ಅನ್ನೋದಕ್ಕಿಂತ ನಾವು ಮೊದಲು ಪಾತ್ರಗಳನ್ನು ತಿಳ್ಕೊಳ್ಳೋಣ. ಪಾತ್ರ ಅಥವಾ ನಿನ್ನೆ ಅವನು ಯಾರು ವಿಜಯ್ ಕುಮಾರ ಏನೋ ಅವನು ಕೇಳ್ದ, ಸೊ ಆತ ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ವೇಷಗಳು ಅಥವಾ ನಾವು ಅದನ್ನು ಸ್ಥಾನಮಾನಗಳು ಅಂತ ತಿಳ್ಕೊಳ್ಳೋಣ. ಎಲ್ಲವೂ ಒಂದೇ, ಅದು ಆಡೋ ರೀತಿಯಲ್ಲಿ ಬೇರೆ ಬೇರೆ ರೀತಿ ಇರ್ತದೆ. ಹೇಗೆ ಒಂದು ಮಗು ಹುಟ್ಟಿತು, ಈಗ ತಾನೇ ಹುಟ್ಟಿದೆ, ಒಂದು 4-5 ಸೆಕೆಂಡ್ ಆಗಿದೆ ಮಗು ಹುಟ್ಟಿ. ಮಗು ಹುಟ್ಟಿದ ತಕ್ಷಣವೇ ಅದು ಪಾತ್ರ ಶುರುವಾಯಿತು. ಮಗು ಅಂತ ಅದಕ್ಕೆ ಹೆಸರು, ಹಸುಳೆ ಮಗು ಹುಟ್ಟಿತು. ಈಗ ಮಗು ಅದೇನದು ಹುಟ್ಟಿರೋದು ಮಗು. ಈಗ ಯಾರ ಮಗು? ತಂದೆ ತಾಯಿಗಳ ಮಗು, ಗಂಡು ಮಗು ಅಥವಾ ಹೆಣ್ಣು ಮಗು. ಮಗುವನ್ನು ವೇಷ ಧರಿಸ್ಬಿಡ್ತು, ಮಗುವನ್ನು ಪಾತ್ರ ಸ್ಟಾರ್ಟ್ ಆಗ್ಬಿಡ್ತು. ಸ್ಥಾನಮಾನ ಈ ಮೂರಲ್ಲಿ ಯಾವ್ದು ಬೇಕಾದ್ರೂ ತಿಳ್ಕೊಳ್ಳಿ. ಈಗ ಅಪ್ಪ ಅಮ್ಮನಿಗೆ ಇದು ಮಗು, ಮಗ ಅಥವಾ ಮಗಳು, ಇದು ಸ್ಥಾನಮಾನ. ಈಗ ಅದು ಬೆಳೀತಾ ಬೆಳೀತಾ ಪೊಸಿಷನ್, ಮಗುವಿಂದ ಬಾಲ್ಯ, ಬಾಲ್ಯದಿಂದ ಯೌವನ, ಯೌವನದಿಂದ ಮಧ್ಯವಯಸ್ಕ, ಮಧ್ಯವಯಸ್ಕದಿಂದ ವೃದ್ಧ, ವೃದ್ಧನಿಂದ ಮತ್ತೆ ವೃದ್ಧಾಪ್ಯ. ಅಕಸ್ಮಾತ್ ಏನಾದರೂ ಇದ್ದರೆ 100 ವರ್ಷ ವೃದ್ಧಾಪ್ಯ, ವಯೋವೃದ್ಧ ಅಂತರು ಬೇಕಾದ್ರೆ ಕರ್ಕೊಳ್ಬಹುದು. ಸೊ ಇದೆಲ್ಲ ಪೊಸಿಷನ್ಗಳು. ಅದಾದಮೇಲೆ ಈಗ ಎಜುಕೇಷನ್ ಓದ್ತಾವನೆ, ಅದರಲ್ಲಿ ಅದೇನಾದರೂ ನರ್ಸರಿ, LKG, UKG ಇದೊಂದು ಭಾಗ. 1ನೇ ಕ್ಲಾಸಿಂದ 7ನೇ class primary school, 8, 9, 10 high school, first year second year college, ಅದಾದಮೇಲೆ ಡಿಗ್ರಿ, ಡಿಗ್ರಿ ಆದಮೇಲೆ ಮಾಸ್ಟರ್ ಡಿಗ್ರಿ, ಮಾಸ್ಟರ್ ಡಿಗ್ರಿ ಆದಮೇಲೆ MPhil, PhD. ಅದು ನೆವರ್ ಎಂಡ್, ಅದು ಹೋಗ್ತಾ ಇರ್ತದೆ, ಅದ್ರ ಪಾಡಿಗೆ ಅದು ಹೋಗಲಿ. ಅದೆಲ್ಲ ಹೋದ್ಮೇಲೆ ಅವನು ಕೆಲ್ಸಕ್ಕೆ ಸೇರ್ಕೊಳ್ತಾನೆ, ಕೆಲಸಗಾರ ಅಥವಾ ಓನಾಗಿ ಬಿಸ್ನೆಸ್ ಮಾಡ್ತಾನೆ, ವ್ಯಾಪಾರಸ್ಥ. ಅದಾದಮೇಲೆ ಮದುವೆ ಆಗ್ತಾನೆ, ಗೃಹಸ್ಥ. ಅದಾದಮೇಲೆ ಮಕ್ಕಳಾಗ್ತವೆ, ಅವನಿಗೆ ಒಂದು ಕುಟುಂಬ ಪರಿವಾರ ಸಿಗ್ತದೆ. ಅದಾದಮೇಲೆ ಅವನೇನೋ ಒಂದು ಸೈಟ್ ತಗೋತಾನೆ, ಅದಕ್ಕೊಂದು ಪೊಸಿಷನ್, ಮನೆ ಕಟ್ತಾನೆ, ಮನೆ ಕಟ್ಟಿದಾಗ ಒಂದು ಪೊಸಿಷನ್. ಸೊ ಅದಾದಮೇಲೆ ವೃತ್ತಿ ಬಿಟ್ಬಿಟ್ಟು ಪ್ರವೃತ್ತಿ ಮಾಡ್ಕೊಳ್ತಾರೆ ಕೆಲವರು, ಆವಾಗ ಬೇರೆ ರೀತಿ ಅವ್ರಿಗೆ.
ಈಗ ರಾಜ್ಕುಮಾರ್ ನಟನೆ ಮಾಡ್ತಾ ಇರೋದು ಡಾಕ್ಟರ್ ಅಂತ ಬಿರುದು ಕೊಟ್ಟರು, ಡಾಕ್ಟರ್ ರಾಜ್ಕುಮಾರ್. ಅಂದರೆ ಡಾಕ್ಟರ್ ಓದಿಲ್ಲ, MBBS ಮಾಡಿಲ್ಲ, ಬಟ್ ಡಾಕ್ಟ್ರೇಟ್ ಸಿಕ್ತು. ಈಗ ಬೇರೆ ಸ್ಥಾನಮಾನ. ಹಂಗಾಗಿರೋದ್ರಿಂದ ಅದೇ ಯಾರೋ ರಾಜಕೀಯಕ್ಕೆ MGR ಇವರೆಲ್ಲ ರಾಜಕೀಯಕ್ಕೆ ನಿಂತ್ಕೊಂಡ್ರು. ಈಗ ಅವರು MLA ಆದರು, CM ಆದರು, ಸೊ PM ಕೂಡ ಆದರು. ಇದೆಲ್ಲ ಪೊಸಿಷನ್ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಇದೆಲ್ಲವೂ ಕೂಡ ನಡೀತಾ ಇರ್ತದೆ. ಅಂದರೆ ಪ್ರತಿಯೊಂದು ಮನುಷ್ಯ ಈ ಪಾತ್ರಗಳನ್ನು, ವೇಷಗಳನ್ನು ಮತ್ತು ಸ್ಥಾನಮಾನವನ್ನು ಗ್ರಹಿಸಲೇಬೇಕು. ಅವನು ಒಪ್ಪಗಳಿಲ್ಲ ಅಂದ್ರೂ ಅವನು ಅದರಲ್ಲಿರ್ತಾನೆ, ಆದರೆ ಅವನು ಗೊತ್ತಿಲ್ಲ ಅಷ್ಟೇ. ನಾನು ಒಪ್ಕೊಳ್ಳಲ್ಲ, ನನಗೆಲ್ಲ ಬೇಡ, ಮದುವೆಯನ್ನ ಜವಾಬ್ದಾರಿ ಬೇಡ, ಕರ್ತವ್ಯ ಬೇಡ, ಅವೆಲ್ಲ ರಿಸ್ಕ್ ಅದು, ನಾನು ಮಾಡಲ್ಲ. ನೀನು ಮಾಡದೆ ಹೋದರೂ ಕೂಡ, ನೀನು ಯಾವುದೋ ಒಂದು ರೀತಿ ಮಾಡ್ಕೊಳ್ಳದೆ ಹೋದರೂ ಹಿನ್ನೆಲೆ ಯಾಗಾದರೂ ಸರಿನೇ ನೀನು ಅದು ಗಂಟು ಬಿದ್ದಿರ್ತೀಯ. ಅದು 100% ನೀವೆಲ್ಲರೂ ಕೂಡ ಅನುಭವಿಸಿರ್ತೀರ. ನಾನು ಹೇಳೋದನ್ನು ನೀವು, ಇದೊಂಥರ ಜೀವನ ಅನ್ನೋದು ಕಗ್ಗಂಟಿದ್ದಂಗೆ, ಗಂಟನ್ನು ಬಿಡಿಸ್ಬಿಡ್ಬೋದು, ಕಗ್ಗಂಟನ್ನು ಬಿಡಿಸೋಕ್ಕಾಗಲ್ಲ. ಅದೇ ಥರ ಒಳಗಡೆ ನಮ್ಮೊಳಗಡೆ ಮೆದುಳಲ್ಲಿ ಕೆಲವೊಂದು ವಿಚಾರಗಳ ಕಗ್ಗಂಟಿರ್ತದೆ. ಅದು ಜೀವನದ ರಹಸ್ಯಗಳು, ಸೂತ್ರಗಳು, ತಂತ್ರಗಳು, ಯುಕ್ತಿಗಳು. ಸೊ ಇದೆಲ್ಲ ನಮಗೆ ಗೊತ್ತಿದ್ರೆ ಆ ಕಗ್ಗಂಟುಗಳನ್ನೆಲ್ಲ ಬಿಡಿಸಿ ಬಿಡಿಸಿ ಭಾಳ ಅದ್ಭುತವಾಗಿ ದಾರದ ಉಂಡೆ ಸುತ್ತಂಗೆ ಸುತ್ತಿಟ್ಟಿಬಿಡೋರು. ಬಟ್ ಇವೆಲ್ಲ ಇಲ್ಲ. ಕಗ್ಗಂಟು ಅಂದರೆ ಐಟಮ್, ಕಿಚನಲ್ಲಿರೋ ಐಟಮ್ಮು ಎಲ್ಲ, ಬೇಳೆ ಕಾಳುಗಳು ಎಲ್ಲ ಮಿಕ್ಸ್ ಮಾಡಿಬಿಡಿ, ಅಕ್ಕಿ, ರಾಗಿ, ಗೋಧಿ ಎಲ್ಲ ಮಿಕ್ಸ್ ಮಾಡಿಬಿಡಿ, ಎಲ್ಲ ಒಂದೊಂದಾಗಿ ಬಿಡಿಸ್ಕೊಂಬಂದು ಕೂತ್ಕೊಳ್ಳಿ, ಇದು ಕಗ್ಗಂಟು. ಅದಕ್ಕೇನು ಮಾಡ್ತಾರೆ, ಎಲ್ಲ ಡಬ್ಬ ಹಾಕ್ಬಿಟ್ಟು ಅದ್ರ ಮೇಲೆ ಬರೆದ್ಬಿಡ್ತಾರೆ, ಹೆಸರು ಬೇಳೆ, ಕಡಲೆಕಾಳು, ತೊಗರಿಕಾಳು, ಈ ಥರ ಎಲ್ಲ ಕಾಳುಗಳೆಲ್ಲ ಬರೆದು, ಉಪ್ಪು, ಸಕ್ಕರೆ, ಮೆಣಸು ಎಲ್ಲ ಬರೆದ್ಬಿಟ್ಟಿರ್ತಾರೆ. So divide, clarity. So ಹಂಗಾಗಿರೋದ್ರಿಂದ ಕಗ್ಗಂಟು, ಇದು ವಿಚಾರಗಳ ಕಗ್ಗಂಟು. ಈ ರೀತಿ ಯಾರ್ಯಾರು ನಂತರ ಕ್ಲಾಸ್ ಮಾಡ್ತಾರೆ ಒಂದಷ್ಟು ಜನ ಗುರುಗಳು, ಅವರೆಲ್ಲ ಏನಂದ್ರೆ ಆ ಕಗ್ಗಂಟುಗಳನ್ನು ಬಿಡಿಸ್ತಾ ಹೋಗ್ತಾರೆ, ಎಲ್ಲ ಮಿಕ್ಸ್ ಆಗಿರೋದನ್ನ ಸಪ್ರೇಟ್ ಸಪ್ರೇಟ್ ಮಾಡ್ತಾ ಹೋಗ್ತಾರೆ. ಹಂಗಾಗಿರೋದ್ರಿಂದ ಪಾತ್ರಗಳು ಇಲ್ಲಿ ಬಹಳ ಬಹಳ ಮುಖ್ಯ. ಆ ಪಾತ್ರಗಳನ್ನು ನಾವು, ಪಾತ್ರಗಳು, ಸ್ಥಾನಮಾನಗಳು ಪ್ಲಸ್ ವೇಷ, ಈ ಮೂರಲ್ಲಿ ನೀವು ಯಾರ್ಯಾರಿಗೆ ಯಾವ್ಯಾವುದು ಭಾಷೆ ಅರ್ಥ ಆಗುತ್ತೋ ಆ ಭಾಷೆ. ಕೆಲವನಿಗೆ ವೇಷ ಅಂದರೆ ಅರ್ಥ ಆಗ್ತದೆ, ಪಟಕ್ಕಂತ ಹಿಡ್ಕೊಂಬಿಡ್ತಾನೆ. ಮತ್ತೆ ಕೆಲವನಿಗೆ ನೀನು ಪಾತ್ರ ನಿರ್ವಹಣೆ ಮಾಡ್ತಾ ಇದ್ದೀಯ ಕಣೋ, ನೀನು ವಿಲ್ಲನ್ ಪಾತ್ರ, ನೀನು ಹೀರೋ ಪಾತ್ರ, ನೀನು ಸೈಡ್ ಆಕ್ಟರ್ಸು, ಅವರ ಅಪ್ಪ ಅಮ್ಮ, ನೀನು ಅದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ನಿಭಾಯಿಸ್ತಾ ಇದೆಯಾ, ಪಾತ್ರ ವಹಿಸ್ತಾ ಇದೆಯಾ, ಅದಕ್ಕೆ ಅವನಿಗೆ ಅರ್ಥ ಆಗ್ಬಿಡ್ತದೆ. ಇನ್ನೊಬ್ರಿಗೆ ಸ್ಥಾನಮಾನ ಅಂತ ಹೇಳ್ಬೇಕು. ಈಗ ನೀನು ಮದುವೆ ಆಗಿದೆಯಾ, ಗೃಹಸ್ಥ, ಈಗ ನೀನು ಬ್ರಹ್ಮಚಾರಿ, ಈಗ ನೀನು ಕೆಲಸ ಮಾಡ್ತಾ ಇದೀಯ, ಕೆಲಸಗಾರ, ಸೊ ಬಿಸ್ನೆಸ್ ಮಾಡ್ತಾ ಇದೀಯ, ವ್ಯಾಪಾರಸ್ಥ. ಪಾತ್ರಗಳು ಹೇಳಿದಾದ್ರೂ ಹೇಳ್ಬೇಕು, ವೇಷನಾದರೂ ಹೇಳ್ಬೇಕು, ಇಲ್ಲ ಸ್ಥಾನಮಾನನಾದರೂ ಹೇಳ್ಬೇಕು. ಹೇಳಿದ್ರೆ ಅವ್ರವ್ರ ಭಾಷೆಗೆ ಅರ್ಥ ಆಗ್ತದೆ. ಅದಕ್ಕೆ ನಾನು ಹೇಳೋದೆಲ್ಲ ತಿಳ್ಕೊಬಿಡಿ. ಈಗ ಮಗು ಹುಟ್ಟಿತು, ಮಗು ಒಂದು ವೇಷ ಆಗ್ತು, ಮಗುದೊಂದು ಪಾತ್ರ ನಿರ್ವಹಿಸ್ತಾ ಇದೆ, ಮಗುವನ್ನು ಸ್ಥಾನಮಾನ ಮಾಡ್ತಾ ಇದೆ. ಈಗ ಸ್ಕೂಲ್ಗೆ ಹೋಗಕ್ಕೆ ಸ್ಟಾರ್ಟ್ ಆಯಿತು, ಈಗ ವಿದ್ಯಾರ್ಥಿಯನ್ನು ವೇಷ ಆಗ್ತು.
ನಾನು ಅದನ್ನು ವೇಷ ಅಂತ ಬಳಸ್ತೀನಿ, ಮೂರು ಹೇಳಿದ್ರೆ ಕನ್ಫ್ಯೂಷನ್ ಆಗ್ಬಿಡ್ತದೆ. ವೇಷ, ವಿದ್ಯಾರ್ಥಿಯನ್ನು ವೇಷ ಹಾಕ್ತು ಅಥವಾ ಯೂನಿಫಾರ್ಮ್ ಹಾಕ್ತು ಅಂತ ಇಟ್ಕೊಳ್ಳಿ. ಈಗ ಅದು ವಿದ್ಯಾರ್ಥಿ, ಅದಕ್ಕೂ ಹೆಂಗಿದ್ರು ಯೂನಿಫಾರ್ಮ್ ಕೊಟ್ಟರು. ಅದಾದಮೇಲೆ ಹೆಣ್ಣು ಋತುಮತಿ ಆದ್ಲು, ಅವಾಗೊಂದು ವೇಷ ಹಾಕಿದ್ಲು. ಈಗ ಅವಳು ಹುಡುಗಿಯಲ್ಲ, ಕುಮಾರಿ. ಹುಡುಗಿ ಅಂದರೆ ಸಣ್ಣ ಮಕ್ಳಿಗೆ ಹೇಳ್ತಾರೆ, ಅವಳು ಇನ್ನೂ ಋತುಮತಿ ಆಗಿಲ್ಲ, ಅದಕ್ಕೋಸ್ಕರ ಹುಡುಗಿ ಅಂತ ಹೇಳ್ತಾರೆ, ಹೆಣ್ಣು ಮಗು ಅಂತ ಕರೀತಾರೆ. ಈಗ ಈಕೆ ಮೆಚೂರ್ಡ್ ಆದಾಗ ಈಗ ಇವಳು ಕುಮಾರಿ. ಕುಮಾರಿ ಅಂದರೆ ಮದುವೆ ಆಗದೇ ಇರುವಂತಹ ಯುವತಿ ಅಂತ ನಾವು ಅದರ ಅರ್ಥ ತಿಳ್ಕೊಳ್ಬೋದು. ಈಗ ಅಲ್ಲಿಂದ ಆಚೆಗೆ ಗಂಡು ಮಕ್ಕಳು ಕೂಡ ಅವರು ಹಿರಿಯರಾಗ್ತಾರೆ. ಅವರು ಮೆಚೂರ್ಡ್ ಆಗೋ ಅಂದರೆ ತಿಂಗಳಿಗೆ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ, ಗಂಡು ಮಕ್ಕಳಿಗೆ ವೀರ್ಯಸ್ಖಲನ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಅವರು ಕೂಡ ಮೆಚೂರ್ಡ್ ಆದರು. ಅವನು ಇವಾಗ ಕುಮಾರನಾದ, ಅಂದರೆ ಯುವಕನಾದ. ಅಲ್ಲಿಂದ ಏನೋ ಪ್ರೀತಿ ಪ್ರೇಮದಲ್ಲಿ ಸೇರ್ಕೊಳ್ತಾರೆ, ಲವ್ ಮಾಡ್ತಾರೆ, ಲವ್ ಮ್ಯಾರೇಜ್, ನಂದು ಲವ್ ಮ್ಯಾರೇಜೇ. ಸೊ ಆಗಿರೋದ್ರಿಂದ ಪ್ರೀತಿ ಪ್ರೇಮ ಅನ್ನೋ ಈಗ ಪ್ರೇಮಿ ಮತ್ತು ಏನದು ಪ್ರೇಮಿಕ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡ್ಕೊ, ಅಂದರೆ ಮದುವೆಗಿಂತ ಮುಂಚೆ ಪ್ರೇಮಿಗಳೇ ಅವರೆಲ್ಲರೂ. ಅದರಾಗಿರೋದ್ರಿಂದ ಈಗ ಪ್ರೇಮ ಅನ್ನೋ ಪಾತ್ರ ಅದನ್ನು ಅವನು ನಿರ್ವಹಿಸ್ತಾವನೆ, ಅಥವಾ ಪ್ರೀತಿ ಅನ್ನೋ ವೇಷ ಹಾಕೊಂಡವನು ಅದು ಮಾಡ್ದ. ಅದಾದಮೇಲೆ ಈಗ ಎಜುಕೇಷನ್ ಎಲ್ಲ ಮುಗೀತು, ಕೆಲ್ಸಕ್ಕೆ ಹೋದ. ಕೆಲಸದಲ್ಲಿ ಒಂದು ವೇಷ ಹಾಕ್ತಾನೆ, ಪೊಲೀಸ್ನವ್ರಿಗೊಂದು ವೇಷ, ಲಾಯರ್ಗೊಂದು ವೇಷ, ಡಾಕ್ಟ್ರಿಗೊಂದು ವೇಷ, ಅರ್ಚಕರಿಗೊಂದು ವೇಷ, ಪೂಜಾರರು, ಅವನು ಯಾರೋ ಸಾಫ್ಟ್ವೇರ್ ಇಂಜಿನಿಯರ್ ಅವನಿಗೊಂದು ವೇಷ, ಬ್ಯಾಂಕ್ ಮ್ಯಾನೇಜರ್ ಅವನಿಗೊಂದು ವೇಷ, ಆಟೋ ಡ್ರೈವರ್ ಒಂದು ವೇಷ, MLAಗೊಂದು ವೇಷ, CMಗೊಂದು ವೇಷ, PMಗೊಂದು ವೇಷ, ಜಡ್ಜ್ಗೊಂದು ವೇಷ, ಏನೇನು ವೃತ್ತಿ ಮಾಡ್ತಾಯಿದ್ರೆ ಪೇಂಟ್ರಿಗೊಂದು ವೇಷ, ಮೆಕ್ಯಾನಿಕ್ಗೊಂದು ವೇಷ, ಅವ್ರವ್ರು ಮಾಡ್ಕೊಂಡಿರ್ತಾರೆ. ಅದು ಯಾರಾದರೂ ಸರಿನೇ ಅವ್ರವ್ರದ್ದು ಮಾಡ್ಕೊಂಡು ಅವರು ವೃತ್ತಿಪರ ಅಂತ ಕರೆದ್ರೆ ನೀವು ಇನ್ನೊಬ್ಬರ ಹತ್ರ ಕೆಲಸನಾದರೂ ಮಾಡಿ, ಇಲ್ಲ ನೀವೇ ಓನಾಗಿ ಬಿಸ್ನೆಸ್ ಆದರೂ ಮಾಡಿ, ಅವ್ರಿಗೊಂದು ವೇಷ. ಎಳ್ನೀರು ಮಾರೋನ್ಗೊಂದು ವೇಷ, ಹೂವು ಮಾರೋಳ್ಗೊಂದು ವೇಷ, ತರಕಾರಿ ಮಾರೋರ್ಗೊಂದು ವೇಷ, ಚಿಲ್ಲರೆ ಅಂಗಡಿ ಹಿಡ್ಕೊಂಡಿರೋರ್ಗೊಂದು ವೇಷ, ಹಾಲು ಮಾರೋನ್ಗೊಂದು ವೇಷ. ಪ್ರತಿಯೊಂದು ನೀವು ಇಡೀ ಪ್ರಪಂಚದಲ್ಲಿ ಮನುಷ್ಯ ಬದುಕಬೇಕು ಅಂದರೆ ಏನಾದರೂ ಒಂದು ಕೆಲಸ ಮಾಡಲೇಬೇಕು. ಜೀವನಕ್ಕೋಸ್ಕರ ಏನೋ ಒಂದು ಮಾರ್ಗ, ದುಡಿಮೆ ಅಥವಾ ಸಂಪಾದನೆಗೆ ಒಂದೊಂದು ಮಾರ್ಗಗಳನ್ನು ಕಂಡುಹಿಡ್ಕೊಂಡಿರ್ತಾರೆ. ಇದೆಲ್ಲವೂ ಕೂಡ ವೇಷಗಳೇ. ಕೆಲವೊಂದು ಪರ್ಟಿಕ್ಯುಲರ್ ವೇಷಗಳನ್ನು ಧರಿಸಲೇಬೇಕು, ಕೆಲವೊಂದು ನಾರ್ಮಲ್ ಆಗಿ ಅಂದರೆ ಅವನು ಏನು ವೇಷ ಹಾಕಿರ್ತಾನೆ ಗೊತ್ತಾಗಲ್ಲ ಇವನು ಯಾರು ಏನು ಅಂತ. ಬಟ್ ಕೆಲವರು ಪರ್ಟಿಕ್ಯುಲರ್ ವೇಷದಲ್ಲಿ ಐಡೆಂಟಿಫೈ ಮಾಡ್ಬೋದು. ಹಿಂಗೆ ಈಗ ನಾನು ನೋಡ್ಬಿಟ್ರೆ ಇವ್ರು ಯಾರೋ ಗುರುಜಿ ಇರ್ಬೋದು, ಸ್ವಾಮೀಜಿ ಇರ್ಬೋದು. ಸ್ವಾಮೀಜಿಗೂ ಗುರೂಜಿಗೂ ವ್ಯತ್ಯಾಸ ಗೊತ್ತಿಲ್ಲ ಇಲ್ಲಿ ಕೆಲವ್ರಿಗೆ. ಕಾವಿ ಹಾಕಿರೋರ್ಗೆ ಸ್ವಾಮೀಜಿ ಅಂತಾರೆ, ಬಿಳಿ ಬಟ್ಟೆ ಹಾಕಿರೋರಿಗೆ ಸಾಧು ಅಂತಾರೆ ಅಥವಾ ಗುರೂಜಿ ಅಂತಾರೆ. ಸೊ ಅದಕ್ಕೆ ಗುರೂಜಿ ಅಂದ್ರೂ ಅರ್ಥ ಗೊತ್ತಿಲ್ಲ ಸುಮಾರು ಜನಕ್ಕೆ. ಬಟ್ ಆದರೂ ಕೂಡ ಏನೋ ನೋಡಿದ ತಕ್ಷಣನೇ ಹಿಂಗೆ ಹಿಂಗೆ ಒಂದು ಐಡೆಂಟಿಫೈ ಮಾಡ್ತಾರೆ. ಲಾಯರು ಕಪ್ಪು ಕೋಟ್ ಹಾಕಿರ್ತಾನೆ, ಹೇಳ್ಬಿಡ್ಬೋದು ಇವ್ರು ಲಾಯರ್ ಇವರು ಅಂತ.
ಅವನು ಒರಿಜಿನಲ್ ಲಾಯರೋ ಡೂಪ್ಲಿಕೇಟ್ ಲಾಯರೋ ಸುಮ್ಮನೆ ಫೋಟೋ ಹೊಡೆಸ್ಕೊಳ್ಳೋಕ್ಕೋಸ್ಕರ ಹಾಕೊಂಡವನು ಏನೋ ಒಂದು ಒಟ್ಟಲ್ಲಿ ಲಾಯರ್ ಅಂತ ಗೊತ್ತಾಗ್ಬಿಡ್ತದೆ ಪೊಲೀಸ್ನವನು. ಸೊ ಇವರು ಆಟೋ ಡ್ರೈವರು, ಅದರಲ್ಲೂ ಕೆಲವರಿಗೆ ಡ್ರೈವರ್ಗಳಿಗೆ ವೈಟ್ ಡ್ರೆಸ್ ಕೊಟ್ಟಿರ್ತಾರೆ, ವೈಟ್ ಆ್ಯಂಡ್ ವೈಟ್ ಹಾಕಿರ್ತಾರೆ. ಅವ್ರು ಒಂಥರ ಏನೋ ಟ್ಯಾಕ್ಸಿ ಡ್ರೈವರು ಯಾವುದೋ ಕಂಪ್ನಿಲಿ ಒಂದು ಯೂನಿಫಾರ್ಮ್ ಕೊಟ್ಟಿರ್ತಾರೆ, ಗ್ರೇ ಕಲರ್. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಗೆಲ್ಲ ಹೋದರೆ grey colour pant, grey colour shirt, so yellow colour pant, yellow colour shirt, ಒಂದು ಕಪ್ಪುದು ಪ್ಯಾಂಟ್ ಶರ್ಟ್ಗಳು, ಆ ಥರ ಯೂನಿಫಾರ್ಮ್ಗಳು ಕೊಟ್ಟಿರ್ತಾರೆ. ಎಲ್ಲವೂ ವೇಷವೇ. ಓವರಾಲ್ ಆಗಿ ನೀವು ಇಡೀ ಜೀವಿತಾವಧಿವರೆಗೂ ಕೂಡ ವೇಷ. ಆಸ್ಪತ್ರೆಗೆ ಹೋಗ್ಬಿಡಿ, ಯಾವುದೇ ಆಸ್ಪತ್ರೆಗೆ ಹೋಗಿ ಅಲ್ಲಿ ರೋಗಿಯನ್ನು ವೇಷ ಹಾಕಿರ್ತಾನೆ, ಅವ್ರಿಗೂ ಪಾಪ ಯೂನಿಫಾರ್ಮ್ ಕೊಟ್ಬಿಟ್ಟಿರ್ತಾರೆ. ಆಪ್ರೇಷನ್ ಮಾಡಿದಾಗ ಏನೋ ಒಂದು ಗ್ರೀನ್ ಕಲರ್ ಕೊಡ್ತಾರೆ, ಬ್ಲೂ ಕಲರ್ ಕೊಡ್ತಾರೆ, ವೈಟ್ ಕಲರ್ ಕೊಡ್ತಾರೆ. ಒಂದೊಂದು ಆಸ್ಪತ್ರೆಯಲ್ಲಿ ಒಂದೊಂದು ಯೂನಿಫಾರ್ಮ್ಗಳು ಕೊಡ್ತಾರೆ. ಅದು ವೇಷ, ವೇಷ ಹಾಕೋಣ, ರೋಗಿಯನ್ನು ವೇಷ ಹಾಕೋಣವನೀಗ. ಸೊ ಒಬ್ಬ ಕಾಮುಕ, ಕಾಮುಕ ಅನ್ನೋ ವೇಷ ಧರಿಸೋನೆ, ಒಬ್ಬ ಕಳ್ಳ, ಕಳ್ಳ ಅನ್ನೋ ವೇಷ ಧರಿಸೋನೆ, ಒಬ್ಬ ಸುಳ್ಳುಗಾರ ಅನ್ನೋ ವೇಷ ಧರಿಸೋನೆ, ಇನ್ನೊಬ್ಬ ಮೋಸಗಾರ, ಮೋಸ ಅನ್ನೋ ವೇಷ ಧರಿಸೋನೆ. ಪ್ರತಿಯೊಬ್ಬರು ನೀವು ಏನೇ ಮಾಡಿದ್ರು ಪ್ರಪಂಚದಲ್ಲಿ ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ನೆಗೆಟಿವ್ ಆರ್ ಪಾಸಿಟಿವ್, ನೀವು ಎಲ್ಲೇ ಇರಿ, ಏನೇ ಮಾಡ್ತಾ ಇರಿ, ಎಂಥ ಕೃತ್ಯಗಳು, ಎಂಥ ಕರ್ಮಗಳು, ಎಂಥದ್ದನ್ನೇ ನೀವು ಮಾಡಿದ್ರು ಕೂಡ ಪ್ರತಿಯೊಂದು ಇಲ್ಲಿ ವೇಷವೇ, ಪ್ರತಿಯೊಂದು ಇಲ್ಲಿ ಸ್ಥಾನಮಾನವೇ, ಪ್ರತಿಯೊಂದು ಇಲ್ಲಿ ನೀವು ಅದನ್ನು ಪಾತ್ರಗಳನ್ನು ನಿರ್ವಹಿಸಲೇಬೇಕು, ನಿರ್ವಹಿಸ್ತಾ ಇದ್ದೀರಾ. ಹಂಗಾಗಿ ಕಂಡಕ್ಟರ್ ಅನ್ನೋದೊಂದು ವೇಷ, ಡ್ರೈವರ್ ಅನ್ನೋದೊಂದು ವೇಷ, ಅವ್ರಿಗೆ ಬೇರೆ ಬೇರೆ ಯೂನಿಫಾರ್ಮ್ಗಳು ಕೊಟ್ಟಿರ್ತಾರೆ. ಪ್ರತಿಯೊಬ್ಬನೂ ವೇಷ. ಇದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ನಾನು ಹೇಳೋದೆಲ್ಲವೂ ಕೂಡ ಅತ್ಯದ್ಭುತವಾಗಿ ಅರ್ಥ ಹೋಗ್ತಾ ಹೋಗ್ತಾ ಇರ್ತದೆ. ಸ್ಥಾನಮಾನ ಅಥವಾ ವೇಷ, ಇಲ್ಲಾಂದರೆ ಪಾತ್ರ, ಮೂರಲ್ಲಿ ಯಾವುದನ್ನು ಬೇಕಾದ್ರೂ ತಿಳ್ಕೊಂಬಿಡಿ.